ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಹಾಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮನೇಲಿ ಗೌರಿ ಹಬ್ಬನ ನಾನು ಯಾವ ರೀತಿ ಆಚರಣೆ ಮಾಡಿದೆ, ಹಾಗೆ ನನಗೆ ತಂದೆ ತಾಯಿ ಬಂಧು ಬಳಗ ಸಕಲ ಸಕಲ ಸರ್ವಸ್ವವೂ ರಾಯರೇ ಅಂತ ನಂಬಿ ಬದುಕ್ತಿರೋ ನನ್ನ ಪಾಲ್ಗೆ ರಾಯರು ತಂದೆ ತಾಯಿ ಆಗಿದ್ದು ಯಾವ ಕರ್ತವ್ಯನ ಮಾಡಬೇಕು, ಅದನ್ನು ಯಾವ ರೀತಿ ಯಾರ ಮೂಲಕ ಮಾಡಿಸಿದ್ರು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ನನಗೆ ಯಾವುದೇ ಪೂಜೆ ಆಗಲಿ ಯಾವುದೇ ಹಬ್ಬಗಳಾಗಲಿ ಬೆಳಗ್ಗಿನ ಜಾವನೇ ಮಾಡಿದ್ರೆ ಸಮಾಧಾನ. ಹಾಗಾಗಿ ತುಂಬ ಬೇಗನೆ ಎದ್ದು ಪ್ರಾತಃ ಕಾಲ ಶುರುವಾಗೋದ್ರೊಳಗಡೆ ಪೂಜೆ ಆಗಬೇಕು ಅನ್ನೋ ಕಾರಣಕ್ಕೆ ಬೇಗ ಎದ್ದು ಎಲ್ಲ ತಯಾರಿಗಳನ್ನು ಮಾಡಿಕೊಂಡೆ. ಮಾಡ್ಕೊಂಡಾದಮೇಲೆ ರಾಯಪ್ಪನ ಮುಂದೆ ಕೂತು ಹೇಳಿದೆ, ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀವೇ ರಾಯಪ್ಪ, ಇವತ್ತು ನಿರ್ವಿಘ್ನವಾಗಿ ಗೌರಮ್ಮನ ಪೂಜೆ ಆಗಲಿ, ಯಾವುದೇ ಅಡೆತಡೆಗಳು ಆಗಬಾರ್ದು, ಹೀಗೆ ಮಾಡಬೇಕು ಹೀಗೆ ಮಾಡಬಾರ್ದು ಅಂತ ನನಗೆ ತಿಳಿದು ನೀವು ಮುಂದೆ ಕೂತಿದ್ದೀರಾ, ನಾನು ಮಾಡ್ಕೊಂಡು ಹೋಗ್ತೀನಿ ಪೂಜೆ, ತಪ್ಪಿದರೆ ನನ್ನನ್ನು ಕ್ಷಮಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಮನೇಲಿ ಒಂದು ಪುಟ್ಟ ಗೌರಮ್ಮ ಇದೆ, ಆ ಪುಟ್ಟ ಗೌರಮ್ಮನ ಇಟ್ಟು ಮೊದಲನೇದಾಗಿ ಅಭಿಷೇಕ ಮಾಡಿದೆ. ಅಭಿಷೇಕ ಮಾಡಿ ಆರತಿ ಎಲ್ಲ ಆದಮೇಲೆ ಮತ್ತೆ ಒಂದು ಪುಟ್ಟ ತಟ್ಟೆ ಇಟ್ಟು ಅಲ್ಲಿ ಹೂವು, ಅರಿಶಿನ, ಕುಂಕುಮ, ಅಕ್ಷತೆಯಿಂದ ಕೂರಿಸಿ ತಟ್ಟೆ ಒಳಗಡೆ ಅರ್ಚನೆ ಮಾಡಿದೆ. ಫೋನಲ್ಲಿ ಸಿಗುತ್ತೆ ಸ್ವರ್ಣಗೌರಿ ವ್ರತದ್ದು ಅಷ್ಟೋತ್ತರಗಳು, ಅದನ್ನು ಹೇಳಿ ಅರ್ಚನೆ ಮಾಡಿ ಮತ್ತೆ ಅಮ್ಮ ಗೌರಮ್ಮನಿಗೆ ಬಳೆ, ಬಿಚ್ಚಾಲೆ, ಗೆಜ್ಜೋಸ್ತ್ರ ಎಲ್ಲ ಅರ್ಪಿಸಿ ಮಂಗಳಾರತಿ ಮಾಡಿದೆ. ಹಾಗೆ ಅದೆಲ್ಲ ಆದಮೇಲೆ ನಾನು ರಾಯರ ಹತ್ರ ಎಂದಿನಂತೆ ಗುರುಸ್ತೋತ್ರ ಕೂಡ ನೈವೇದ್ಯ ಮಾಡೋದಕ್ಕೂ ಮುಂಚೆ ಹೇಳ್ಕೊಂಡೆ. ಹೇಳ್ತಾ ಇರಬೇಕಾದ್ರೆ ನಾನು ಒಂದು ಸೇವಂತಿಗೆ ಹೂವು ಇಟ್ಟಿದ್ದೆ. ಇವತ್ತಂತೂ ನಿನ್ನೆಯಿಂದ ಮಾರ್ಕೆಟಲ್ಲಿ ತುಂಬ ವೈಟು ಮತ್ತು ಪಿಂಕ್ ಕಲರ್ ಸೇವಂತಿಗೆನೇ ಎಲ್ಲ ಕಡೆ ಜಾಸ್ತಿ ಸೇಲ್ ಆಗ್ತಿರೋದು. ಹಾಗೆ ಎಲ್ಲೋದ್ರೂ ಅದೇ ಕಾಣಿಸುತ್ತೆ ಕಣ್ಣಿಗೆ. ಅದನ್ನು ನಾನು ಮಲ್ಲಿಗೆ ಹೂ ಮೇಲೆ ಇಟ್ಟಿದ್ದೆ. ನಾನು ಪೂಜೆ ಮಾಡ್ತಿರ್ಬೇಕಾದ್ರೇ ರಾಯರು ಅದನ್ನು ಒಂದು ಚೂರು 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 ಮುಂದೆ ತೊಗೊಂಬರೋರು. ನನಗದು ಕಾಣಿಸ್ತಿತ್ತು, ಯಾವಾಗ ಕೊಡ್ತಾರೋ ಏನೋ ಅಂದ್ಕೊಂಡು ಗುರುಸ್ತೋತ್ರನ ಹೇಳ್ತಿದ್ದೆ. ಅಪ್ಪ, ನಾನೇನೂ ಬೇಡಲ್ಲ, ಇವತ್ತು ನಿಮ್ಮ ಮಗಳಾಗಿ ನಾನು ನಿಮ್ಮ ಮುಂದೆ ಕೂತಿದ್ದೀನಿ, ನಾನು ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡಪ್ಪ ಅಂತ ಕೈ ನೀಡಿದೆ. ಎಷ್ಟೊತ್ತು ಕೊಡ್ತಿದ್ರೋ ಗೊತ್ತಿಲ್ಲ, ಅದು ತುಂಬ ಲೈಟಾಗಿ ಮೂವ್ ಆಗ್ತಾಯಿತ್ತು. ನೋಡಿದ್ರೆ ನಾನು ಹಿಂಗೆ ಕೈ ನೀಡಿ ಒಂದೆರಡು ಸೆಕೆಂಡಲ್ಲಿ ರಾಯರು ಆ ಹೂ ಪ್ರಸಾದನ ಪಟ್ ಅಂತ ಕೊಟ್ಬಿಟ್ರು. ನನಗೆ ಕಣ್ಣಲ್ಲಿ ನೀರೇ ತುಂಬೋಯ್ತು. ಯಾಕಂದರೆ ಏನೋ ಒಂಥರ ನನಗೆ ಎಲ್ಲವೂ ಅವರೇ ಅಂತ ಭಾವಿಸಿದ್ದೀನಿ. ಅವರು ಮುಂದೆ ಕೂತಿರ್ತಾರೆ, ನಾವು ಪೂಜೆ ಮಾಡ್ತಿರ್ತೀನಿ ಅನ್ನೋ ನಂಬಿಕೆಯಿಂದ ನಾನು ಏನೋ ಅದು ನನ್ನ ಊಹೆ ಮಾಡ್ಕೊಳ್ಳೋದು. ಅದಕ್ಕೆ ತಕ್ಕಾಗಿ ರಾಯರು ನಾನಿದ್ದೀನಿ ಅಂತ ಆಶೀರ್ವಾದ ಮಾಡಿದ್ದು, ನಿಂಗೆ ಒಳ್ಳೇದಾಗುತ್ತೆ ಅಂತ ತುಂಬ ತುಂಬ ಸಂತೋಷ ಆಯಿತು. ಅದಾದಮೇಲೆ ಗೌರಮ್ಮಂಗೆ ಮತ್ತು ರಾಯಪ್ಪಂಗೆ ಎಲ್ಲರಿಗೂ ನೈವೇದ್ಯ ಮಾಡಿದೆ. ನೈವೇದ್ಯ ಮಾಡಿ ಮಹಾಮಂಗಳಾರತಿ ಮಾಡಾದಮೇಲೆ ನಾನು ಗೌರಮ್ಮಂಗೆ ಬಾಗ್ನ ಕೂಡ ಕೊಟ್ಟೆ. ಬಾಗ್ನ ಕೊಡೋ ಸಮಯದಲ್ಲೂ ಕೂಡ ನನಗೆ ಸ್ವಲ್ಪ ಕಣ್ಣಲ್ಲಿ ನೀರು ಬಂತು.
ನಾನು ಯಾಕೆ ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ರಾಯಪ್ಪ ನೀನೇ ಅಂತ ಪದೇ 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 ಹೇಳ್ತೀನಿ ಅಂತ ಅಂದರೆ ವಿಡಿಯೋದಲ್ಲಿ ಕೂಡ ಹೇಳ್ತೀನಿ. ರಾಯಪ್ಪನ ಮುಂದೆ ಅದೆಷ್ಟು ಸಾರಿ ಹೇಳಿರ್ತೀನೋ ಒಂದು ದಿನದಲ್ಲಿ, ಅಪ್ಪ ನಾನು ನಿನ್ನ ಮಡ್ಲಲ್ಲಿದ್ದೀನಿ ಮರ್ತು ಗಿರ್ತ್ಬಿಟ್ಟಿಯಾ ಅಂತ ತುಂಬ ಸಾರಿ ಸಾರಿ ಹೇಳ್ತಿರ್ತೀನಿ. ಕಾರಣ ಅದು ಚೆನ್ನಾಗಿ ಗೊತ್ತು ರಾಯರಿಗೆ, ತುಂಬ ಚೆನ್ನಾಗಿ ಗೊತ್ತು ನಾನೇನಕ್ಕೆ ಅಷ್ಟು ಒತ್ತಿ ಒತ್ತಿ ನಾನು ರಾಯಪ್ಪನ ಮುಂದೆ ಕೂತಾಗ ಈ ಮಾತುಗಳನ್ನ ಹೇಳ್ತೀನಿ ಅಂತ. ಹಾಗಾಗಿ ಆ ಕ್ಷಣ ನನಗೆ ಕಣ್ಣಲ್ಲಿ ನೀರು ಬಂತು. ಆಮೇಲೆ ಗೌರಮ್ಮಂಗೆ ನಾನು ಬಾಗ್ನ ಕೂಡ ಕೊಟ್ಟೆ. ಕೊಟ್ಟು ಎಲ್ಲ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿಕೊಂಡೆ. ನನಗೊಂದು ಆಶೀರ್ವಾದ ಸಿಕ್ತಲ್ಲ, ತುಂಬ ಖುಷಿ ಆಯಿತು. ಆಮೇಲೆ ಮನೇಲಿ ಇವತ್ತು ಸ್ವಲ್ಪ ಬಿಸಿಬೇಳೆ ಬಾತು ಮತ್ತು ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳಿ ಒಬ್ಬಟ್ಟು ಮಾಡಿದ್ದೆ. ಆ ಕ್ಲಿಪ್ಪಿಂಗ್ ಕೂಡ ನಾನು ಲಾಸ್ಟಲ್ಲಿ ಹಾಕ್ತೀನಿ. ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ನನ್ನ ಮಗಳು ಕೂಡ ಅವಳು ಬಂದು ರಾಯರ ಮುಂದೆ ಕೂತು ನಮಸ್ಕಾರ ಎಲ್ಲ ಮಾಡಿಕೊಂಡ್ಲು. ಎಲ್ಲ ಚೆನ್ನಾಗಾಗಿ ರಾಯರ ಆಶೀರ್ವಾದ ಕೂಡ ನನಗೆ ಸಿಕ್ತು. ಆದರೆ ನನ್ನ ಮನಸ್ಸಲ್ಲಿ ಒಂದು ಕೊರಗಂತೂ ತುಂಬ ಕಾಡ್ತಿತ್ತು. ರಾಯರು ಆಶೀರ್ವಾದ ಮಾಡಿರೋ ಕ್ಲಿಪ್ಪಿಂಗ್ಸು ಮತ್ತು ಅಭಿಷೇಕದ ಕ್ಲಿಪ್ಪಿಂಗ್ಸ್ ಎಲ್ಲ ಈ ವಿಡಿಯೋ ಕೊನೇಲಿ ಹಾಕ್ತೀನಿ. ಒಂದು ಕೊರಗು ನಾನು ರಾಯರ ಮುಂದೆ ಕೂಡ ನಾನು ಹೇಳ್ಕೊಳಕ್ಕಾಗಲ್ಲ, ನನ್ನಿಂದ ಆ ಕೊರಗು ಕೂಡ ಹೋಗ್ತಿರ್ಲಿಲ್ಲ. ಇವತ್ತು ಏನೋ ಒಂದು ಕೊರಗು ತುಂಬ ನನ್ನೊಳಗಡೆ ಇತ್ತು. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಧ್ಯಾಹ್ನ ಮಲಗಿ ಕೂಡ ಎದ್ದೆ. ಎದ್ದಾದಮೇಲೆ ನಾನು ಒಂದು ಮರದ ಬಾಗ್ನ ಕಟ್ಟಿದ್ದೆ, ಇನ್ನೊಂದು ತಟ್ಟೆ ಬಾಗ್ನ ಕಟ್ಟಿದ್ದೆ. ಒಂದೊಂದು ಸಲ ಎರಡು ಮರದ್ದೇ ಕಟ್ತೀನಿ. ಈ ಸಲ ನಾನು ಒಂದು ಮರದ್ದು ಒಂದು ತಟ್ಟೆ ಬಾಗ್ನ ಕಟ್ಟಿದ್ದೆ. ನಾನು ಹೇಳಿದೆ ರಾಯಪ್ಪಂಗೆ, ಯಾರು ಕೊಡಬೇಕು ಇದನ್ನು ತಲುಪಿಸ್ಬೇಕು, ನೀನು ತೋರಿಸ್ಬೇಕು ಕಣಪ್ಪ, ಇದು ಮುತ್ತೈದೆಯರಿಗೆ ಅಂತ ಕಟ್ಟಿರೋ ಬಾಗ್ನ ರಾಯಪ್ಪ, ನೀನು ಯಾರನ್ನಾದರೂ ಇಂಥವ್ರಿಗೆ ಕೊಡು ಅಂತ ತೋರಿಸ್ಕೊಡು ಅಂತ ಹೇಳಿಬಿಟ್ಟು ಮನಸ್ಸಲ್ಲಿಗೆ ಅಂದ್ಕೊಂಡೆ. ಇನ್ನೇನು ಬೇಕು ನನಗೆ ರಾಯರೇ, ಬೆಳಿಗ್ಗೆ ಆಶೀರ್ವಾದ ಕೊಟ್ಟಿದ್ದಾರಲ್ಲ ಅದೇ ನನಗೆ ಸರ್ವಸ್ವ. ಅವ್ರ ಮುಂದೆ ಕೂತು ನಾನು ಅರ್ಶಿನ ಕುಂಕುಮ ಇಟ್ಕೊಳ್ತೀನಲ್ಲ ಮಂಗಳವಾರ, ಗುರುವಾರ, ಶುಕ್ರವಾರ, ಅದಕ್ಕಿಂತ ಇನ್ನೇನು ನನಗೆ, ಅದೇ ನನ್ನ ಪಾಲಿಗೆ ಸೌಭಾಗ್ಯ ಅಂತ ಅಂದ್ಕೊಂಡು ಆಯ್ತಪ್ಪ ತೋರಿಸು ನೀನು ಯಾರು ಕೊಡಬೇಕು ಅನ್ನೋದನ್ನು ಸೂಚನೆ ಕೊಡಿ ಅಂದ್ಕೊಂಡು ಕೆಲಸ ಮಾಡ್ತಿದ್ದೆ. ನನ್ನ ಫೋನು ಸೈಲೆಂಟಲ್ಲಿ ಇಟ್ಟಿದ್ದೆ, ಯಾಕಂದರೆ ನಮ್ಮ ಮನೆಯವರು ನನ್ನ ಮಗಳು ಮಧ್ಯಾಹ್ನ ನಾನು ಮಲಗಿದ್ರು, ಅವ್ರು ರೆಸ್ಟ್ ಮಾಡ್ತಿದ್ರು, ಡಿಸ್ಟರ್ಬ್ ಆಗಬಾರ್ದು ಅಂತ. ಅದಾದಮೇಲೆ ಕೆಲಸ ಮುಗಿಸಿ ಒಂದು ಸಲ ಬಂದು ನೋಡ್ತೀನಿ, ಫೋನಲ್ಲಿ ಒಬ್ಬರು ನನಗೆ ಕಾಲ್ ಮಾಡಿದರು. ಅವ್ರು ಯಾರು ಅಂತ ಆಮೇಲೆ ಹೇಳ್ತೀನಿ. ನಾನು ಅಂದ್ಕೊಂಡೆ ಏನೋ ನನ್ನ ಮಗಳು ಅವ್ರ ಮಗನೂ ನನ್ನ ಮಗಳು ಒಂದೇ ಕಡೆ ಬ್ಯಾಡ್ಮಿಂಟನ್ ಕ್ಲಾಸ್ಗೆ ಹೋಗ್ತಾರೆ, ಏನೋ ಅದಕ್ಕೆ ಮಾಡಿರಬೇಕು ಅಂತ ತಿಳ್ಕೊಂಡು ನಾಳೆ ಇಡ್ಲಿ ಮಾಡೋಣ ಅಂತ ಹೇಳಿ ಇಡ್ಲಿ ಹಿಟ್ಟು ರುಬ್ತಿದ್ದೆ. ಆಗ ನಮ್ಮ ಮನೇಲಿರೋ ಲ್ಯಾಂಡ್ಲೈನು ಕೂಡ ಫೋನ್ ಬಂತು. ಸರಿ ಅವರು ಹೇಳಿದ್ರು, ನೀವು ನಮ್ಮ ಮನೆಗೆ ಕುಂಕುಮಕ್ಕೆ ಬರಬೇಕು ಅಂತ ಕೇಳಿದ್ರು. ನನಗೆ ಒಂಥರ ಆಯಿತು, 6:15ರಿಂದ 6 ಒಳಗಡೆ, 6:30 ಒಳಗಡೆನೇ ಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು ಬರ್ತೀನಿ ಅಂತ ಹೇಳಿಬಿಟ್ಟು ನಾನು ತುಂಬ 6ರಿಂದ 6:30 ರಾಯರ ಮುಂದೆನೇ ಇರ್ತೀನಿ. ಎಲ್ಲೂ ಆ ಟೈಮ್ನ ನಾನು ಬೇರೆಯವ್ರಿಗೆ ಕೊಡಲ್ಲ, ಎಲ್ಲಿದ್ದರೂ ಓಡ್ಕೊಂಡು ಬರ್ತೀನಿ. ಏನಪ್ಪ ಮಾಡೋದು, ಅರ್ಶಿನ ಕುಂಕುಮ ಕರೀತಿದ್ದಾರೆ ಹೋಗು ಅಲ್ಲ ಅಂತ ಹೇಳಬಾರ್ದು. ಆಯಿತಪ್ಪ ಬೇಗ ಬೇಗ ನಾನು ನಿನಗೆ ಸೇವೆ ಸಲ್ಲಿಸಿ ಹೋಗ್ತೀನಿ ಅಂತ ಹೇಳಿಬಿಟ್ಟು ತುಂಬ ಯಾವಾಗಲೂ ನಿಧಾನ ಕೂತಿ ರಾಯರ ಮುಂದೆ ಪೂಜೆ ಮಾಡ್ತಿದ್ದವಳು, ಸ್ವಲ್ಪ ಬೇಗ ಮಾಡೋಣ ಅಂತ ಹೇಳಿ ಸಂಜೆ ರಾಯರಿಗೆ ಸೇವೆ ಎಲ್ಲ ಸಲ್ಲಿಸಿ, ರಾಯಪ್ಪ ನನ್ನ ತಟ್ಟೆ ಬಾಗ್ನ ಯಾರಿಗಾದ್ರೂ ಕೊಡಬೇಕು ಅಂತ ಕೇಳ್ಕೊತಿದ್ದೆ, ನೋಡಿದ್ರೆ ನೀವು ಒಬ್ರನ್ನ ಸೂಚನೆ ಕೊಟ್ಟಿದ್ದೀರಾ, ಅವ್ರ ಮನೆಗೆ ಹೋಗ್ತಾ ತೊಗೊಂಡೋಗಿ ಕೊಡ್ತೀನಿ ಅಂತ. ಅಂದರೆ ಅವ್ರು ಯಾರಂದರೆ ಅವರು ಕೂಡ ರಾಯರ ಭಕ್ತರು, ಪರಮ ಭಕ್ತರು. ತುಂಬ ಬಾರಿ ಅವ್ರು ನೆನಪಿಸ್ಕೊಂಡಾಗೆಲ್ಲ ಮಂತ್ರಾಲಯಕ್ಕೆ ಹೋಗ್ತಾರಂತೆ. ಆದರೆ ಪೂಜೆ ಎಲ್ಲ ನನ್ನ ಗುರುವಾರ ಮಾಡ್ತೀನಲ್ಲ ಆ ಥರ ಮಾಡಲ್ವಂತೆ, ನಮ್ಮೂರಲ್ಲಿರೋ ದೇವಸ್ಥಾನಕ್ಕೆ ಮಠಕ್ಕೆ ಹೋಗ್ಬಿಟ್ಟು ಬರ್ತೀನಿ ನಾನು ಅಂತ ಹೇಳಿದರು. ಒಂದು ದಿನ ಏನೋ ಸ್ಕೂಲು ವಿಚಾರವಾಗಿ ಫೋನಲ್ಲಿ ಮಾತಾಡುವಾಗ ಅವರು ಒಂದು ನಿಮಿಷ ಒಂದು ನಿಮಿಷ ಅಂತ ಹೇಳಿಬಿಟ್ಟು ಕಟ್ ಮಾಡೋ ಟೈಮಲ್ಲಿ ಹೇಳಿದ್ರು, ನೀವು ಮಾಡ್ತಿರಲ್ಲ ರಾಯರ ಪೂಜೆ ತುಂಬ ಚೆನ್ನಾಗಿರುತ್ತೆ, ನಾನು ಕೂಡ ರಾಯರ ಭಕ್ತೆ, ನೋಡಿ ಖುಷಿ ಆಯಿತು ಅಂತ ಒಂದು ಸ್ವಲ್ಪ ದಿನಗಳಿಂದ ಹೇಳಿದರು. ಏನೋ ರಾಯರ ಭಕ್ತರು, ರಾಯರು ಇನ್ನೊಂದು ರಾಯರ ಭಕ್ತರಿಗೆ ಏನೋ ಒಂಥರ ಲಿಂಕ್ ಇರುತ್ತೆ, ಆ ಬಾಂಧವ್ಯ ತುಂಬ ಚೆಂದ ಫೀಲ್ ಮಾಡೋದಕ್ಕೆ ರಾಯರ ಭಕ್ತರು ಅಂತ ಅಂದ್ರೇ. ಸರಿ, ನಾನು ಎಲ್ಲ ರೆಡಿಯಾಗಿ ನಮ್ಮನೇಲಿ ನಾನೇನು ತಟ್ಟೆ ಬಾಗ್ನ ಕಟ್ಟಿದ್ದೆ ದೇವರಿಗೆ ಇವತ್ತು, ಅದನ್ನು ತೊಗೊಂಡು ರಾಯಪ್ಪಂಗೆ, ಅಪ್ಪ ಹೋಗಿ ಬರ್ತೀನಪ್ಪ ನಾನು, ಇದನ್ನು ಅವ್ರಿಗೆ ಕೊಟ್ಬಿಟ್ಟು ಹೆಂಗೋ ನೀನೇ ಸೂಚನೆ ಕೊಟ್ಟಿದ್ಯಾ, ಅದು ನಿನ್ನ ಭಕ್ತರ ಮನೆಯೇ ಅಂತ ಹೇಳಿ ಹೋದೆ. ನಾನು ಹೋದ್ಮೇಲೆ ನಾನು ಅಂದ್ಕೊಂಡಿರಲಿಲ್ಲ ನಿಜವಾಗ್ಲೂ ನನಗೆ ಈ ಪರಿಮಳ ಪ್ರಸಾದ ಮಂತ್ರಾಲಯದಿಂದ ಅಕ್ಷತೆ ಎಲ್ಲ ಬರುತ್ತೆ, ಅದು ರಾಯರ ಆರಾಧನೆದು ಇದು ಪ್ರಸಾದ ಅಂದ್ಕೊಂಡಿರಲಿಲ್ಲ. ಹೋದ್ಮೇಲೆ ಅವರು ಕೂತ್ಕೊಂಡು ಮಾತಾಡಿದ್ರು. ನಾನು ಫಸ್ಟು ಟೈಮ್ ಅವ್ರ ಮನೆಗೆ ಹೋಗಿದ್ದೆ, ತುಂಬ ಖುಷಿ ಆಯಿತು, ಚೆನ್ನಾಗಿ ಮಾತಾಡಿಸಿ ಆಮೇಲೆ ಕುಂಕುಮ ಕೊಟ್ಟರು. ಕುಂಕುಮ ಕೊಡ್ತಾ ನನಗೆ ಬಾಗ್ನ ಕೊಟ್ಟರು, ಮರದ್ದು ಇಲ್ಲಿ ಕಾಣಿಸ್ತಿದೆಯಲ್ಲ ಪರಿಮಳ ಪ್ರಸಾದ ಅಕ್ಷತೆ ಇಟ್ಟರೆ ಬಾಗ್ನ ಕೊಟ್ಟರು. ಪ್ರತಿಯೊಬ್ಬರು ಮನೇಲೂ ಹೆಣ್ಮಕ್ಳಿಗೆ ಅವ್ರ ತಂದೆ ತಾಯಿ ಮನೇಲಿ ಇಲ್ಲ ಅವರ ಅಣ್ಣದಿರೋ ತಮ್ಮದಿರೋ ದೊಡ್ಡಪ್ಪನೋ ಚಿಕ್ಕಪ್ಪನೋ ಯಾರೋ ಒಬ್ಬರು ಕೊಡ್ತಾರೆ. ಇವತ್ತು ನನಗೇನೋ ಒಂದು ಕೊರಗಿತ್ತು, ಕೆಲವೊಂದನ್ನು ನಾನು ಯಾವುದನ್ನು ಹೇಳೋಕ್ಕಾಗಲ್ಲ, ಬಟ್ ರಾಯರಂತೂ ನನ್ನನ್ನು ಏನೂ ಒಂದು ಚೂರು ತೊಂದರೆ ಆಗಬಾರ್ದು, ನನ್ನ ಮನಸ್ಸಲ್ಲಿ ಕೂಡ ರಾಯರಿಗೆ ಹೇಳ್ಕೊಬಾರ್ದು, ರಾಯಪ್ಪನ ಹತ್ರ ಅಂದ್ಕೊಂಡಿರೋ ವಿಚಾರ ಕೂಡ ಅವರಿಗೆ ಅರ್ಥ ಆಗಿ ನನ್ನನ್ನು ಎಲ್ಲೂ ಕೂಡ ಕೊರಗಕ್ಕೆ ಬಿಡಲ್ಲ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನನ್ನನ್ನು ಈ ಥರ ನೋಡ್ಕೊಳ್ತಾರೆ ಅಂದರೆ ಖಂಡಿತವಾಗ್ಲೂ ನೀವೆಲ್ಲರೂ ಎಷ್ಟೋ ವರ್ಷದಿಂದ ರಾಯರನ್ನ ಪೂಜೆ ಮಾಡ್ತಿದ್ದೀರ, ನಿಮ್ಮನ್ನೂ ಕೂಡ ನೋಡ್ಕೊಳ್ತಾರೆ. ನಾವು ಭಕ್ತಿ ಶ್ರದ್ಧೆಯಿಂದ ರಾಯರ ಮುಂದೆ ಕೂರಬೇಕು, ನಾವು ಅವ್ರಿಗೆ ಶರಣಾಗಬೇಕು. ನಾನು ಅದೇ ಕೆಲಸ ಮಾಡೋದು. ನಾನು ಯಾರೊಂದಿಗೂ ಹೆಚ್ಚು ಮಾತಾಡಲ್ಲ, ತುಂಬ ಸಮಯ ಇದ್ದರೆ ರಾಯಪ್ಪ ರಾಯಪ್ಪ ಅಂತ ತುಂಬ ನಾನು ರಾಯರನ್ನ ಹಚ್ಕೊಂಡಿದ್ದೀನಿ. ಏನೋ ನಾನು ಹೇಳ್ಕೊಳ್ದಿರೋ ಒಂದು ವಿಚಾರ ಕೂಡ ಅವ್ರಿಗೆ ಗೊತ್ತು ರಾಯರಿಗೆ. ನಾನಿನ್ನೊಂದು ಸೆಕೆಂಡ್ ಏನು ಮಾತಾಡ್ತೀನಿ ವಿಡಿಯೋದಲ್ಲಿ ಅನ್ನೋದು ಕೂಡ ರಾಯರಿಗೆ ಗೊತ್ತಿರುತ್ತೆ. ಅದಕ್ಕೆ ಅಲ್ವಾ ಅವ್ರನ್ನ ಅಗಮ್ಯ ಮಹಿಮರು ಅಂತ ಹೇಳೋದು. ಅಲ್ಲಿ ಹೋದಾಗ ನನಗೆ ಒಂದು ಹೆಣ್ಮಗುಗೆ ತಾಯಿ ಮನೇಲಾಗಲಿ ಯಾರೇ ಅವ್ರ ಬಂಧು ಬಳಗದವರಾಗಲಿ ಕೊಡಬೇಕು, ಅದನ್ನು ರಾಯರು ಅಲ್ಲೇ ಕೂತಿದ್ರು ಅವ್ರ ಮನೇಲಿ. ನಮ್ಮ ಮನೇಲಿ ಒಂದು ಫೋಟೋ ಇದೆ, ಅವ್ರ ಮನೆ ಸುತ್ತ ರಾಯರ ಫೋಟೋನೇ ಇತ್ತು. ಜೊತೆಗೆ ಅವ್ರು ಹೋಗಿದ್ವಲ್ಲ, ಅವ್ರ ಮೈದ ಮಂತ್ರಾಲಯಕ್ಕೆ ಸೇವೆಗೆ ಅಂತ ಒಂದು ವಾರ ಹೋಗಿದ್ರಂತೆ ರಾಯರ ಆರಾಧನೆಗೆ. ಅವ್ರಿಗೆ ಪರಿಮಳ ಪ್ರಸಾದ ಅಕ್ಷತೆನ ನನಗೂ ಕೊಡಿ, ಅವರು ಕೊಟ್ಟು ಕಳಿಸಿ ಅವ್ರಿಗೆ, ಮನೆಗೆ ಗೌರಮ್ಮ ನೋಡೋಕ್ಕೆ ಅಂತ ಬಂದಿರೋ ಹೆಣ್ಮಗುಗೆ ಹಾಗೆ ಕಳಿಸ್ಬಾರ್ದು ಅಂತ ಹೇಳಿ ಅವರೇ ಅವ್ರ ಕೈಯಾರೆ ನನಗೆ ಪರಿಮಳ ಪ್ರಸಾದ ಮತ್ತು ಅಕ್ಷತೆನ ಕೊಟ್ಟರು. ಚೆನ್ನಾಗಿರಿ, ತೊಗೊಂಡೋಗಿ ಅಂತ ಹೇಳಿ ನನಗೆ ತುಂಬ ಅಂದರೆ ತುಂಬ ಒಂಥರ ಅವರು ಹೇಳಿದ್ರು, ನಿನಗೆ ಇದೆಲ್ಲ ಗಾಡೀಲಿ ಕುತ್ಕೊಂಡು ಹೋಗೋಕ್ಕಾಗಲ್ಲ ಅಂದರೆ ಸಪ್ರೇಟ್ ಮಾಡಿಕೊಡ್ತೀನಿ, ಒಂದು ಬ್ಯಾಗ್ ಹಾಕ್ಕೊಡ್ತೀನಿ ಅಂತ. ಇಲ್ಲ ಇಲ್ಲ, ನಾನು ಏನೋ ಒಂದು ಕೊರಗಿತ್ತು, ರಾಯರು ಅದನ್ನು ಫುಲ್ಫಿಲ್ ಮಾಡಿದ್ರು. ಸೊ ಅದನ್ನು ತೊಗೊಂಡೋಗಿ ರಾಯರ ಮುಂದೆ ಇಟ್ಟು ಆಮೇಲೆ ನಾನು ಅದನ್ನು ಓಪನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಬಂದೆ. ತುಂಬ ಅಂದರೆ ತುಂಬ ಸಂತೋಷ ಆಯಿತು. ರಾಯಪ್ಪ ನನ್ನನ್ನು, ನಾನು ಎಷ್ಟು ಅಪ್ಪ ಅಪ್ಪ ಅಂತ ಇಷ್ಟಪಡ್ತೀನೋ ಅಷ್ಟೇ ಮಕ್ಳ ಥರ ನನ್ನನ್ನಂತಲ್ಲ, ತುಂಬ ಜನಕ್ಕೆ ರಾಯರು, ನಾವು ವಿಡಿಯೋ ಮಾಡ್ತೀವಲ್ವ, ಹಾಗಾಗಿ ನಾನು ಒಬ್ಬಳೇ ಅಂತ ಅನ್ಕೋತೀರ, ತುಂಬ ಜನಕ್ಕೆ ರಾಯರು ತಂದೆ ತಾಯಿ ಆಗಿದ್ದು ಖಂಡಿತ ಅವ್ರ ಮಕ್ಳುಗಳಿಗೆ ಯಾವ್ಯಾವ ಟೈಮ್ಗೆ ಏನೇನು ಮಾಡಬೇಕು ಅದನ್ನು ಕೊಟ್ಟು ಸಲುತ್ತಿದ್ದಾರೆ. ಯಾರು ಅವ್ರ ಪಾದನ ಹಿಡ್ದಿದ್ದಾರೆ ಅಂಥ ಮಕ್ಕಳಿಗೆ. ನನಗೆ ಯಾಕೆ ಈ ಥರ ದುಃಖ, ಇನ್ನೂ ಎಷ್ಟು ದಿನ ಇರುತ್ತೆ ಇಷ್ಟೆಲ್ಲ ನೋವುಗಳು, ನನಗೆ ಅವಮಾನಗಳು ಯಾಕೆ ಈ ಥರ ಆಗುತ್ತೆ ಅಂತ ತುಂಬ ನೊಂದ್ಕೊಳ್ಳುವಾಗ ಒಬ್ಬರು ಹೇಳಿದರು, ಕೆಲವ್ರಿಗೆ ಸೀತೆಗೂ ಕೂಡ ಇಷ್ಟು ವರ್ಷ ಅಂತ ಕಷ್ಟ ಇತ್ತಮ್ಮ, ಆಮೇಲೆ ಅವ್ರಿಗೂ ಕೂಡ ಒಳ್ಳೇದಾಯಿತು, ಸೀತಾಮಾತಾ ಕೂಡ ಕಷ್ಟಗಳನ್ನ ಅನುಭವಿಸಿದ್ದಾರೆ ಜೀವನದಲ್ಲಿ, ನೀವು ಹಾಗೆ ಅಂದ್ಕೊಂಡು ಇರಬೇಕು, ಕಷ್ಟಗಳು ಬರುತ್ತೆ, ಒಂದಿಷ್ಟು ವರ್ಷ ಅನ್ನೋದಿರುತ್ತೆ, ಅದಾದಮೇಲೆ ಖಂಡಿತ ನಿಮಗೆ ದೇವರು ಒಳ್ಳೇದು ಮಾಡ್ತಾರೆ ಅಂತ ಹೇಳಿದರು. ಹಾಗೆ ಅದು ಕೂಡ ಸತ್ಯ ಆಗ್ತಿದೆ. ಏನೆಲ್ಲ ಕಷ್ಟಪಟ್ಟನೋ ಜೀವನದಲ್ಲಿ ಅಷ್ಟೇ ರಾಯಪ್ಪ ಸಂತೋಷವಾಗಿಟ್ಟಿದ್ದಾರೆ. ಈ ಗಳಿಗೆ ನನ್ನ ಜೀವನದಲ್ಲಿ ಬರಬೇಕು ಅಂದರೆ ಕಾರಣ ಅದು ರಾಯರಿಂದ ಮಾತ್ರ. ಇಲ್ಲ ಅಂದರೆ ನಾನು ಯಾವತ್ತೂ ಬದಲಾಗ್ತಿರ್ಲಿಲ್ಲ, ಯಾವತ್ತೂ ಈ ಪೂಜೆ ಪುನಸ್ಕಾರ ಮಾಡ್ತಿರ್ಲಿಲ್ಲ, ನನ್ನ ಕಷ್ಟಗಳು ಕೂಡ ತಪ್ತಿರ್ಲಿಲ್ಲ. ರಾಯರು ನನ್ನನ್ನು ಕೈ ಹಿಡಿದು, ನಾನು ಹಾಗೆ ಹೇಳ್ಕೊಳ್ಳೋದು ರಾಯರ ಹತ್ರ ಯಾವಾಗಲೂ ತುಂಬ ಭಯ ಭಕ್ತಿ ಶ್ರದ್ಧೆಯಿಂದ ಶರಣಾಗ್ತೀನಿ. ನಾನು ಈಗ ತಾನೇ ಹುಟ್ಟಿರೋ ಮಗು ಇದ್ದಂಗಪ್ಪ ನಿನ್ನ ಹತ್ರ, ನಿನ್ನ ಮುಂದೆ ಬಂದು ಕೂತ್ಕೊಳ್ತೀನಿ, ಹಾಗೆ ಕೂಡ ಇದ್ದೀನಿ. ರಾಯರು ಕೂಡ ಹಾಗೆ ನನ್ನ ಜೀವನದಲ್ಲಿ ಒಂದೊಂದೇ ಒಂದೊಂದನ್ನೇ ಕಲಿಸ್ತಾ ಒಂದೊಂದೇ ಒಂದೊಂದೇ ಹೆಜ್ಜೆ ಇಡ್ತಾ ಮುಂದೆ ಕರ್ಕೊಂಡು ಹೋಗ್ತಿದ್ದಾರೆ. ನಿಜವಾಗ್ಲೂ ನಾನು ರಾಯರನ್ನ ಪಡೆಯೋಕ್ಕೆ ಎಷ್ಟು ಪುಣ್ಯ ಮಾಡಿದ್ದೆ ಅಂತ ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ. ನನಗೆ ರಾಯರ ಮುಂದೆ ಕೂತಾಗ ಟೈಮ್ ಹೋಗೋದೇ ಸಾಕಾಗಲ್ಲ, ಅಯ್ಯೋ ಇನ್ನೊಂದು ಸ್ವಲ್ಪ ಸಮಯ ಬೇಡವಾ ನನಗೆ ಅಂತ ಅನ್ನಿಸ್ತಿರುತ್ತೆ. ಅಷ್ಟು ನನಗೆ ಶ್ರದ್ಧಾ ಭಕ್ತಿ ಬರಬೇಕಂದ್ರೆ ಅದು ರಾಯರಿಂದನೇ, ರಾಯರು ಕೊಟ್ಟರೆ ಎಲ್ಲ. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಪ್ರಾರ್ಥನೆ ಮಾಡಿ ರಾಯರ ಹತ್ರ, ಭಕ್ತಿ ಇಲ್ವಾ, ಶ್ರದ್ಧೆ ಇಲ್ವಾ, ನಮಗಿಂಥದ್ದು ಬೇಕು ಅಂತ ಖಂಡಿತ ರಾಯರು ಪ್ರತಿಯೊಬ್ಬರಿಗೂ ಕೊಟ್ಟೇ ಕೊಡ್ತಾರೆ. ನನಗೆ ರಾಯರ ಭಕ್ತರ ಮನೇಲೇ ಕೂರಿಸಿ ಬಾಗ್ನ ಕೊಡ್ಸೋದ್ರ ಜೊತೆಗೆ ಇವತ್ತು ಮಂತ್ರಾಲಯದ್ದು ಆರಾಧನೆ ಪ್ರಸಾದ ಕೂಡ ರಾಯರು ಕೊಟ್ಟು ಕಳಿಸಿದ್ರು. ಅದನ್ನು ತಂದು ಫಸ್ಟು ರಾಯರ ಮುಂದೆ ಇಟ್ಟು, ಏನಪ್ಪ ಬೆಳಿಗ್ಗೆಯಿಂದ ನನ್ನ ಕೊರಗು ನಿಮಗೆ ಕೇಳಿಸ್ಬಿಡ್ತಾ, ನಾನು ಹೇಳ್ಕೋಬಾರ್ದು ಅಂದ್ಕೊಂಡಿದ್ರು ನೀವು ಅರ್ಥ ಮಾಡ್ಕೊಬಿಟ್ಟು ನನ್ನ ಏನು ಮನಸ್ಸಲ್ಲಿ ಕೊರಗಿತ್ತು ಅದನ್ನು ಸರಿಪಡಿಸ್ಬಿಟ್ರಲ್ವ ನೀವು. ನಿಜವಾಗ್ಲೂ ನಾವು ಏನೇ ಸೇವೆ ಮಾಡಿದ್ರೂ ಕಮ್ಮಿನೇ ರಾಯರಿಗೆ. ಅದರಲ್ಲೂ ನಾನಂತೂ ಏನು ಮಾಡ್ತೀನಿ ಅದು ಏನಂದರೆ ಏನೂ ಅಲ್ಲ, ರಾಯರು ನನಗೆ ಅನುಗ್ರಹಿಸ್ತಿರೋ ರೀತಿಲಿ ಇನ್ನೂ ಅವ್ರನ್ನ ಹೆಚ್ಚು ನಾನು ಶ್ರದ್ಧಾಭಕ್ತಿಯಿಂದ ಪೂಜಿಸಬೇಕು, ಆರಾಧಿಸ್ಬೇಕು ಅನ್ನೋ ಮನಸ್ಸು ಬರುತ್ತೆ. ನಾನು ಮಾಡ್ತಿರೋದು ತುಂಬ ಕಮ್ಮಿ ಅನ್ನಿಸುತ್ತೆ ಒಂದೊಂದು ಸಲ ರಾಯರು ಈ ಥರ ಎಲ್ಲ ನನ್ನ ಜೀವನದಲ್ಲಿ ಮಾಡಿದಾಗ.
ರಾಯರು ಪ್ರತಿಯೊಬ್ಬರೂ ಕಾಪಾಡಲಿ. ಏನು ಮಾತಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಅಲ್ಲಿಂದ ಬಂದೆ, ಜಸ್ಟು ರಾಯರ ಮುಂದೆ ಕೂತ್ಕೊಂಡು ವಿಡಿಯೋ ಮಾಡೋಣ ಅಂತ ಇತ್ತು ನನ್ನ ತಲೆಯಲ್ಲಿ ಬೆಳಿಗ್ಗೆಯಿಂದ. ಪೂಜೆ ಹೇಗಾಯಿತು ಅಂತ. ಆದರೆ ಈ ಇನ್ಸಿಡೆಂಟ್ ನಡೆಯುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಖುಷಿ ಆಯಿತು. ನೀವು ಎಲ್ಲರೂ ಕೂಡ ಮನೇಲಿ ಇವತ್ತು ಗೌರಿ ಹಬ್ಬ ಆಚರಣೆ ಮಾಡಿದ್ದೀರಾ ಅಂತ ಭಾವಿಸ್ತಾ, ರಾಯಪ್ಪ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣ ಅರ್ಪಣಮಸ್ತು.